ಆಹಾ ಕಾಳೆನಳೆ, ಓಹೋ ಕಾಳೆನಳೆ, ಕಾಳೆನಳ್ಳಿ ಪೇಟೆಯ ಹೈದನಣ್ಣ, ಕೆಲಸದನು ಬಸವಣ್ಣ. ಆಹಾ ಸ್ವಾರೆಕಾಯ್, ಓಹೋ ಸ್ವಾರೆಕಾಯ್, ಸ್ವಾರೆಕಾಯ್ ಮಕ್ಕೋನು ನಾನಣ್ಣ, ಒಬ್ಬ ದ್ವಾರಕಾಯ್ ಮಕ್ಕೋನು ನಾನಣ್ಣ, ಒಬ್ಬ ಕಂಬಿಗೇರಿ ಮೂರಣ್ಣ. ಆಹಾ ಕುಂಬಳಕಾಯ್, ಆಹಾ ಕಾಳೆನಳೆ, ಓಹೋ ಕಾಳೆನಳೆ, ಕಾಳೆನಳ್ಳಿ ಪೇಟೆಯ ಹೈದನಣ್ಣ, ನಮ್ಮನೆ ಕೆಲಸದನು ಬಸವಣ್ಣ. ಆಹಾ ಕುಂಬಳಕಾಯ್, ಆಹಾ ಕುಂಬಳಕಾಯ್, ಆ ಕುಂಬಳಕಾಯ್ ಮಕ್ಕೋನು ನಾನಣ್ಣ, ಆ ಕುಂಬಳಕಾಯ್ ಮಕ್ಕೋನು ನಾನಣ್ಣ, ಕಾಳೆನಳೆ, ಓಹೋ ಕಾಳೆನಳೆ, ಕಾಳೆನಳ್ಳಿ ಪೇಟೆಯ ಹೈದನಣ್ಣ, ಕೆಲಸದನು ಬಸವಣ್ಣ. ಪುಲಿಷ್ಟ ಬುದಿ ಪುಲಿಷ್ಟ ಬುದಿ ಪುಲಿಷ್ಟಪ್ಪ ಅಂದ್ರೆ ಏನೋ ಗೊತ್ತ ಬುದಿ ಯಾರಿಗನ? ಯಾರಿಗೂ ಗೊತ್ತಿಲ್ಲ ಅನ್ಸ್ತದೆ ಬುದಿ, ನಾನೇ ಹೇಳ್ಬಿಡ್ತೀನಿ. ಇಲ್ಲಿ ನೋಡಿ, ಒಂದ್ ನಿಮಿಷ ಗಮನ ಇಟ್ಟು ನೋಡಿ. ನಮ್ ದೊಣ್ಣೆ ಅದಲ್ಲ, ನಮ್ ದೊಣ್ಣೆ ಹೋದಂಗೆ ನಿಮ್ ಕಣ್ಣು ಹೋಗ್ಲಿ ಬುದಿ. ನಮ್ ದೊಣ್ಣೆ ಹೋದಂಗೆ ನಿಮ್ ಕಣ್ಣು ಹೋಗ್ಲಿ ಅಂದ್ರೆ ಕಣ್ಣು ಹೋಗೋದ್ ಬೇಡ ಬುದಿ. ನಮ್ ಕಣ್ಣು ಹೋದಂಗೆ ನಿಮ್ ಕಣ್ಣು ಹೋದ್ರೆ ಆಕಾಶ ಅಷ್ಟೊಂದ್ ಚಿಕ್ಕೆ ಈ ಭೂಮಿ ಮೇಲೆ ಇಷ್ಟೊಂದ್ ಜನ, ಅದ್ರಲ್ಲಿ ನಾನು ಒಬ್ಬನೇ ಬುದಿ. ನಾನ್ ಯಾರೋ ಗೊತ್ತಾ ಬುದಿ? ಯಾರು ಗೊತ್ತಿಲ್ಲ ಅಂತ ಒಬ್ರು ಹೇಳ್ತಾ ಇಲ್ವಲ್ಲ. ನಾನ್ ನಿಮ್ಮೂರನೇ ಬುದಿ, ನಿಮ್ಮೂರನೇ. ಎಲ್ಲ ಇವನ ಇವನ್ನೆಲ್ಲ ನೀವು ಮನೆಯಲ್ಲೇ ನಿಂತೀರ. ಮ್ಯಾಗ ಮನೆ ಮುದ್ದಪ್ಪ, ಕೆಳಗ ಮನೆ ಸಿದ್ದಪ್ಪ, ಇವ್ರ ಮನೆ ಮಧ್ಯೆ ನಂದು ಐತೆ ಬುದ್ಧಿ. ಏನಂತೀರ ಮನೆ? ಆ ಮನೆಗೆ ಇದ್ಕೊಂಡು ಮಹಾರಾಜರು ಅರಮಾನ ಗೊತ್ತ ಬುದ್ಧಿ. ಆ ಮಹಾರಾಜರು ಅರಮನೆಗೆ ಅರಮನೆಗೆ ಹೇಗ್ ಕೆಲಸ ಅಂತೀರ? ಮಹಾರಾಜರು ಅರಮನೆ ಬಾಗ್ಲ ನಿಂತ್ಕೊಂಡು ನಾನ್ ದೊಣ್ಣೆನು ನನ್ ಕೈಯಾಗೆ ಹಿಡ್ಕೊಂಡು ಒಳಗ್ ಹೋಗೋಣ ಒಳಗ್ ಕಳ್ಸ್ತೀನಿ, ಈಚೆ ಬರೋಣ ಈಚೆ ಕಳ್ಸ್ತೀನಿ ಬುದ್ಧಿ. ಇಷ್ಟಕ್ಕೆ ಆ ಮಹಾರಾಜರು ಒಂದ್ ವರ್ಷಕ್ಕೆ ಅಂತ ಒಂದಾಣಿ ಕಾಸು, ಒಂದ್ ಜೊತೆ ಬಟ್ಟೆ, ಕೈಯಿಂದ ಕೈ ದೊಣ್ಣೆ ಕೊಟ್ಬಿಟ್ಟು ಕಾಯಮಾಗಿ ಇಸ್ಕೊಂಡ್ಬಿಟ್ಟಾರ ಬುದ್ಧಿ. ಅವೆರಡು ಕಾಸು ತಾಂಡು ಸಾಯಂಕಾಲ ಮನೆಗೆ ಹೋದ್ರು.
ನಾನ್ ಕಷ್ಟ ಹೇಳಕ್ ತೀರ್ದು ಬುದ್ಧಿ, ಇಲ್ಲ ಕಷ್ಟ ಹೇಳಕ್ ತೀರ್ದು. ಏನಂತೀರ ಅಂತೀರ ನಾ ಕಷ್ಟನ? ಬರೀ ಸಾಯಂಕಾಲ ಆತನಿಗೆ ಎರಡು ಎರಡು ಇರ್ಲೇಬೇಕು ಬುದ್ಧಿ. ಎರಡು ಎರಡು ಅನ್ಕಂಡ್ರೆ ಎರಡು ಮುದ್ದೆ ಅನ್ಕಂಡ್ರ ಅಲ್ಲ ಬುದ್ಧಿ, ಅಥವಾ ಎರಡು ಕ್ವಾಡ್ರು ಅನ್ಕಂಡ್ರ ಅದು ಅಲ್ಲ ಬುದ್ಧಿ. ನಂದೊಂದು ಕೆಟ್ಟ ಬುದ್ಧಿ ಐತೆ. ಏನಂತೀರ? ಸಾಯಂಕಾಲ ಆತನಿಗೆ ನನ್ಗೆ ಇಬ್ರೆಂಡ್ರು ಬುದ್ಧಿ, ಇಬ್ರೆಂಡ್ರು ಬೇಕೇ ಬೇಕು. ಅಷ್ಟು ಸುಧಾರಿಸ್ಕೊಂಡ್ರೆ ಸಾಕು ಬುದ್ಧಿ ನಾನು. ಕಿತ್ತೋದ್ರೆ ಸಾಬ್ರ ಹುಡುಗಿ, ಕಿತ್ತೋದ್ರೆ ಕುಂಬಾರ ಹುಡುಗಿ, ಅವಳು ಕಾಣ್ದಂಗೆ ಇವಳು, ಇವಳಿಗೆ ಕಾಣ್ದಂಗೆ ಅವಳನ್ನ ಕದ್ದು ಮುಚ್ಚಿ ಅವರ ಮಾಡ್ತೀನಿ ಬುದ್ಧಿ ನಾನು. ಅಂತೂ ಇವ್ರ ಕೈ ಕೈ ಸಿಗಾಕೊಂಡು ಯಾವ ನನ್ನ ಒಣಗಾಕಿ ಚಟ್ನಿ ಮಾಡ್ಬಿಡ್ತಾರೆ ಗೊತ್ತಿಲ್ಲ ಬುದ್ಧಿ. ಅಂತವರೆಗೂ ನಿಭಾಯಿಸ್ತೀನಿ.
ಏನ್ ನಿಮ್ಮ ಮೇಷ್ಟ್ರು ಇದಿರ್ಬೇಕು ಅದು ಮೇನ್.